Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸಂಗೀತ ಬ್ರದರ್ ಅಂದರೆ ದೇವಿಯಾನಿ ಹಸ್ಬೆಂಡ್ ಹೇಗೆ ಎಕ್ಸ್ಪೈರ್ ಆಗಿದ್ದು ಅಂತ ಸಂಗೀತ ಅಜಿತ್ ಭೂಮಿ ಅಪೇಕ್ಷೆಗೆ ಹೇಳ್ತಿರ್ತಾಳೆ. ನಿಮ್ಮ ಫ್ಯಾಮಿಲಿ, ನಿಮ್ಮ ಡಿಪಾರ್ಟ್ಮೆಂಟ್ಗೆ ಈ ದೇವಿಯಾನಿ ಶಾಪ ಇದ್ದೇ ಇರುತ್ತೆ ಅಂತ ಟ್ವೆಂಟಿ ಒನ್ ಇಯರ್ಸ್ ಹಿಂದೆ ದೇವಿಯಾನಿ ಹೇಳಿದ್ನ ನೆನ್ಪು ಮಾಡಿಕೊಂಡು ಅಳ್ತಿರ್ತಾನೆ ಶ್ರವಣ್. ಇದನ್ನ ಅಶ್ವಿನಿ ನೋಡ್ತಾಳೆ. ನಾಳೆ ಟೆಂಪಲಲ್ಲಿ ಪೂಜೆ ಇದೆ, ಎಲ್ಲರೂ ಹೋಗಬೇಕು ಅಂತ ಶ್ರವಣ್ ಅಶ್ವಿನಿಗೆ ಹೇಳ್ತಾನೆ. ಪೂಜೆ ದಿನಾನೇ ಭೂಮಿ ಚಾಪ್ಟರ್ ಕ್ಲೋಸ್ ಆಗಬೇಕು ಅಂತ ದೇವಿಯಾನಿ ಅಶ್ವಿನಿಗೆ ಫೋನ್ ಮಾಡಿ ಹೇಳ್ತಾರೆ. ಡೀಲ್ ಕಂಪ್ಲೀಟ್ ಆದಮೇಲೆ ಭೂಮಿನೇ ಒರಿಜಿನಲ್ ಮನಸ್ವಿನಿ ಅಂತ ಶ್ರವಣ್ಗೆ ಹೇಳಬೇಕು ಅಂತ ದೇವಿಯಾನಿ ಪ್ಲ್ಯಾನ್ ಮಾಡ್ತಾಳೆ. ಭೂಮಿನೇ ಮನಸ್ವಿನಿ ಅಂತ ಗೊತ್ತಾದರೆ ಅಶ್ವಿನಿ ಮನೆ ಬಿಟ್ಟು ಹೋಗಬೇಕಾಗುತ್ತೆ, ಅಜಿತ್ನ ಮದುವೆ ಆಗೋದಕ್ಕೆ ಆಗಲ್ಲ, ಪ್ರಾಪರ್ಟಿ ಸಿಗಲ್ಲ ಅಂತ ಅಶ್ವಿನಿ ಅನ್ಕೊಂತಿರ್ತಾಳೆ. ಎಪಿಸೋಡ್ನ ಡ್ರ್ಯಾಗ್ ಮಾಡ್ತಿದ್ದಾರೆ, ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿದರೆ ಚೆನ್ನಾಗಿರುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.